ಸಂಸ್ಥೆ ಇರ್ಬೋದು, ಮತ್ತೊಂದು ಇರ್ಬೋದು, ಎರಡು ತಾಲೂಕನ್ನು ಅಳವಡಿಸಿಕೊಂಡಿದ್ದೀವಿ. ಆದರೆ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಏನು ನಮ್ಮದು ಬನವಾಸಿ ಕ್ಷೇತ್ರ ಹೋಗಿದೆ, ಅದು ಹೊರತುಪಡಿಸಿ ಸಿರ್ಸಿ ಒಂದು ವಿಧಾನಸಭಾ ಕ್ಷೇತ್ರ ಆಗಬೇಕು. ಜೊತೆಗೆ ಸಾಗರದ ತಾಳಗುಪ್ಪ ಹೋಬಳಿಯನ್ನು ಸೇರಿಸಿ ಸಿದ್ದಾಪುರ ಒಂದು ವಿಧಾನಸಭಾ ಕ್ಷೇತ್ರ ಆಗಬೇಕು. ಅದು ಬಹಳ ಅನುಕೂಲ ಆಗ್ತದೆ ಅಭಿವೃದ್ಧಿ ದೃಷ್ಟಿಯಿಂದ. ಮಾತಾಡಿದರೆ ಬಹಳ ಜನರು ಮಾತಾಡಿದ್ರೆ ಅಭಿಪ್ರಾಯ ಏನಾಗಿದೆ ಅಂದ್ರೆ, ಅತಿ ಹೆಚ್ಚು ಜನ ಸಾಗರ ಜಿಲ್ಲೆ ಆದ್ರೆ ಒಳ್ಳೇದು ಅಂತ, ಕೆಲವರು ಭಿನ್ನಾಭಿಪ್ರಾಯ ಸಿರ್ಸಿ ಜಿಲ್ಲೆ ಆಗಬೇಕು ಅಂತ, ಕೆಲವರು ಯಾವುದಾದ್ರೂ ಆಗಲಿ ಒಳ್ಳೇದು, ನಮ್ಗೆ ಅನುಕೂಲ ಆಗ್ತದೆ ಅಂತ ಹೇಳಿದ್ದಾರೆ. ಹಾಗಾಗಿ ಒಂದು ತಿಂಗಳ ಕಾಲ ಅವಕಾಶ ನಮ್ಮ ಸಿರ್ಸಿ ಜಿಲ್ಲಾ ಹೋರಾಟ ಸಮಿತಿಯವರಿಗೆ. ನಾವು ಯಾವ ರೀತಿ ಪ್ರೋಸೆಸ್ ಆಗಿ ಸರ್ಕಾರದ ಮುಂದೆ ತಮ್ಮ ಪ್ರಸ್ತಾವನೆಯನ್ನು ಸಲ್ಲಿಸ್ತೀರಿ, ಅದನ್ನ ಕಾದು ನೋಡಿದ ಮೇಲೆ ಮತ್ತೆ ಒಂದು ತಿಂಗಳ ನಂತರ ಇಲ್ಲಿ ಸಭೆಯನ್ನು ಸೇರಿಸಿ ನಾವು ಸಾಗರ ಜಿಲ್ಲೆಯನ್ನೇ ಮಾಡಬೇಕು ಅಂತ ಹೇಳಿ ಜನರ ಅಭಿಪ್ರಾಯಕ್ಕೆ ಬಂದಿದ್ದಾರೆ. ಆ ಅಭಿಪ್ರಾಯ, ಜನರ ಅಭಿಪ್ರಾಯದಂತೆ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ.
ಒಂದು ತೀರ್ಮಾನಕ್ಕೆ ನಾವೆಲ್ಲರೂ ಇವತ್ತು ಸೇರಿದ್ದೀವಿ. ಇವತ್ತಿನ ತೀರ್ಮಾನಕ್ಕೆ ಅನೇಕ ನಮ್ಮ ತಾಲೂಕಿನ ಹಿರಿಯರು, ಮುಖಂಡರು ಎಲ್ಲರೂ ಕೂಡ ಈಗಾಗಲೇ ನಮ್ಮ ಅಥವಾ ಸಾಗರ ಜಿಲ್ಲೆ ಆದಷ್ಟು ಬೇಗ ಆಗಬೇಕು ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದು ವಿಶೇಷವಾಗಿ ನಮ್ಮ ಸಿದ್ದಾಪುರ ತಾಲೂಕಿನ ಭೌಗೋಳಿಕವಾಗಿ ಇಡೀ ಜಿಲ್ಲೆ, ಕಾರವಾರ ಜಿಲ್ಲೆ ಹೋಗಲಿಕ್ಕೆ ಬಹಳ ತೊಂದರೆ ಆಗ್ತಿರೋದ್ರಿಂದ, ನಮಗೆ ದೂರ ಇರೋದ್ರಿಂದ ಇವತ್ತು ಇಡೀ ಸಿದ್ದಾಪುರದ ಜನ ತಕ್ಷಣ ಸಿರ್ಸಿ ಜಿಲ್ಲೆ ಆಗಬೇಕು, ತಪ್ಪಿದ್ರೆ ಸಾಗರ ಜಿಲ್ಲೆ ಆಗಬೇಕು, ನಮ್ಮನ್ನು ಆದಷ್ಟು ಬೇಗ ಯಾವುದಾದ್ರೂ ಒಂದು ಜಿಲ್ಲೆಗೆ ಜನರ ಹಿತದೃಷ್ಟಿಯಿಂದ, ಜನರ ಬದುಕನ್ನು ಕಟ್ಕೊಳ್ಳುವಂಥ ದೃಷ್ಟಿಯಿಂದ ಸಿರ್ಸಿ ಅಥವಾ ಸಾಗರಕ್ಕೆ ಆದಷ್ಟು ಬೇಗ ಸೇರಿಸಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಸಾರ್ವಜನಿಕರು ಹೇಳಿದ್ದಾರೆ. ನನ್ನ ಅಭಿಪ್ರಾಯನೂ ಅದೇ ಕೂಡ ಇದೆ. ನಮ್ಮ ಸಿರ್ಸಿ ಸಿದ್ದಾಪುರದ ಶಾಸಕರು ತಕ್ಷಣ ಈ ಒಂದು ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿ ಸರ್ಕಾರದ ಗಮನಕ್ಕೆ ತಂದು ಮುಖ್ಯಮಂತ್ರಿಗಳಿಗೆ ಆದಷ್ಟು ಬೇಗ ಮನವಿಯನ್ನು ಸಲ್ಲಿಸಿ ಸಿರ್ಸಿ ಜಿಲ್ಲೆಯನ್ನು ಮಾಡಿ ನಮ್ಮ ಸಿದ್ದಾಪುರವನ್ನು ಸೇರಿಸುವಂಥ ಕೆಲಸವನ್ನು ಮಾಡಬೇಕು. ಒಂದು ವೇಳೆ ಒಂದು ತಿಂಗಳದೊಳಗಡೆ ಆ ಪ್ರಕ್ರಿಯೆ ಮಾಡದೇ ಇದ್ದರೆ, ಇವರು ನಮ್ಮ ಸಾಗರದವರು 18ನೇ ತಾರೀಕಿಗೆ ಮುಖ್ಯಮಂತ್ರಿಗಳಿಗೆ AC ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ನಾವು ಕೂಡ ಮುಂದಿನ ದಿವಸದಲ್ಲಿ ಒಂದು ತಿಂಗಳ ಕಾಲಾವಕಾಶವನ್ನು ಕೊಟ್ಟು ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗಿರ್ಬೋದು ಅಥವಾ ಮಂತ್ರಿಗಳಿಗಿರ್ಬೋದು, ಶಾಸಕರಿಗಿರ್ಬೋದು, ಎಲ್ಲರಿಗೂ ಕೂಡ ಈಗಾಗಲೇ ನಿಮ್ಮ ಮುಖಾಂತರ ಆಗ್ರಹವನ್ನು ಮಾಡಿ ಹೋರಾಟ ಸಮಿತಿಯನ್ನು ಮುಂದಿನ ದಿವಸದಲ್ಲಿ ಮಾಡಿ ನಮಗೆ ಸಾಗರ ಜಿಲ್ಲೆ ಆದಷ್ಟು ಬೇಗ ಆಗೋದಾದರೆ ಸಿದ್ದಾಪುರವನ್ನು ಸೇರ್ಪಡೆ ಮಾಡಬೇಕು ಅಂತೇಳಿ ಒಂದು ಸಾವಿರಾರು ಜನ ಸೇರಿಸಿ ಸಿದ್ದಾಪುರದಿಂದ ಸಾಗರದವರೆಗೆ ವಾಹನಗಳ ಮುಖಾಂತರ ಹೋಗಿ ಒಂದು AC ಅವರ ಮುಖಾಂತರ ಇಡೀ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ನಮ್ಮ ಸಿದ್ದಾಪುರವನ್ನು ಸಾಗರಕ್ಕೆ ಸೇರಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಮನವಿಯನ್ನು ಕೊಡ್ತೇವೆ. ಆದಷ್ಟು ಬೇಗ ನಮ್ಮ.